ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಫಾಲ್ಗುಣ ಮಾಸ ಮುಗಿತು, ಚೈತ್ರ ಮಾಸ ಹೊಸ ವರ್ಷ ಪ್ರಾರಂಭ ಆಗ್ತಿದೆ. ಈ ತಿಂಗಳ ಕೊನೆಯಲ್ಲಿ ಅಂದರೆ ಅಮಾವಾಸ್ಯೆ ದಿನ ಮಾರ್ಚ್ 29ನೇ ತಾರೀಕು ಆಕಾಶದ ಒಂದು ನಕ್ಷತ್ರ ಪುಂಜದಲ್ಲಿ ಒಂದೇ ರಾಶಿಯಲ್ಲಿ 6 ಗ್ರಹಗಳ ಸಂಯೋಗ ನಡೀತಾ ಇದೆ. ಇದಕ್ಕೆ ಷಡ್ಗ್ರಹ ಯೋಗ ಅಂತ ಹೇಳಿ ಕರೀತಾರೆ, ಅಥವಾ ಷಡ್ಗ್ರಹ ಯುತಿ ಅಂತ ಹೇಳಿ. ಅಂದರೆ ಒಂದೇ ರಾಶಿಯಲ್ಲಿ 6 ಗ್ರಹಗಳು ಸಂಧಿಸುತ್ತೆ ಮತ್ತು ಪರಸ್ಪರ ಯುತಿ ಅಂದರೆ ಒಂದಕ್ಕೊಂದು ಜೊತೆಯಲ್ಲಿ ಇರುತ್ತೆ. ಈ ಗ್ರಹಗಳು ಶತ್ರು ಗ್ರಹಗಳ, ಮಿತ್ರ ಗ್ರಹಗಳ ಉಚ್ಚ ಸ್ಥಾನನ ನೀಚ ಸ್ಥಾನನ ಅನ್ನೋದನ್ನು ನೋಡ್ಕೊಳ್ಬೇಕು. ಇದರ ಮೇಲೆ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ, ಕುಟುಂಬಗಳಲ್ಲಿ, ರಾಜಕಾರಣದಲ್ಲಿ ಆಗ್ತಕ್ಕಂಥ ಆಗು ಹೋಗುಗಳನ್ನು ಗಮನಿಸಿ ನಾವು ನಿರ್ಣಯವನ್ನು ಮಾಡಿ ಫಲಗಳನ್ನು ಹೇಳಬೇಕಾಗತ್ತೆ. ಇಲ್ಲಿ ನಮಗೆ ಮೀನರಾಶಿಯಲ್ಲಿ ಈ ರೀತಿ ಷಡ್ಗ್ರಹ ಯೋಗ ಆಗ್ತಾಯಿದೆ. ಇದೇ ರೀತಿ ತ್ರಿಗ್ರಹ ಯೋಗ, ಚತುರ್ಗ್ರಹ ಯೋಗ, ಪಂಚಗ್ರಹ ಯೋಗ, ಅಷ್ಟಗ್ರಹ ಯೋಗ, ಈ ರೀತಿಯಾಗಿ ಎಷ್ಟು ಗ್ರಹಗಳು ಅಲ್ಲಿರುತ್ತೆ ಅದರ ಮೇಲೆ ಆ ಯೋಗಗಳನ್ನು ಹೇಳಬೇಕಾಗತ್ತೆ. ಇನ್ನು ಯಾವ ರಾಶಿಯಲ್ಲಿ ಸಂಧಿಯಾಗಿದೆ ಅನ್ನೋ ಅದರ ಆಧಾರದ ಮೇಲೆ ಉಳಿದ ರಾಶಿಗಳ ಮೇಲಿನ ಪರಿಣಾಮವನ್ನು ನಾವು ಇಲ್ಲಿ ಹೇಳಬಹುದು. ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಆಪತ್ತು ಅನರ್ಥಗಳನ್ನು ಕೊಡುತ್ತೆ. ಅಂದರೆ ಗ್ರಹಗಳು ಒಂದೊಂದು ಮನೆಯಿಂದ ಒಂದೊಂದು ರೀತಿಯಾದಂತಹ ಫಲಗಳು ನಮಗೆ ಕೊಡುತ್ತೆ. ಆದ್ದರಿಂದ ನಾವು ನಮ್ಮ ಲಗ್ನ ಕುಂಡಲಿಯಲ್ಲಿ ಯಾವ ಮನೆಯಲ್ಲಿ ಜನ್ಮದಲ್ಲಿ ಯಾವ ಗ್ರಹ ಇತ್ತು, ಈಗ ಆ ಗ್ರಹ ಯಾವ ಮನೆಯಲ್ಲಿದೆ ಅನ್ನೋದನ್ನು ನಾವು ವಿಶ್ಲೇಷಣೆ ಮಾಡಿಕೊಂಡು ಫಲಗಳನ್ನು ನೋಡ್ಕೊಳ್ಬೇಕು. ಇನ್ನು ನಮ್ಮ ದೇಶಕ್ಕೆ ಇದರಿಂದ ಏನು ಆಪತ್ತು ಬಂದಿದೆ ಅನ್ನೋದನ್ನು ನೋಡೋದಾದರೆ, ಸ್ವಾತಂತ್ರ್ಯ ಬಂದಂತಹ ಸಮಯದಲ್ಲಿ ಕರ್ಕರಾಶಿಯಲ್ಲಿ ಪಂಚಗ್ರಹ ಯೋಗ ಉಂಟಾಗಿತ್ತು. ಆಗ ಭಾರತ ವಿಭಜನೆ ಆಯಿತು, ಹಿಂದೂಗಳಿಗೆ ಅಪಾರ ತೊಂದರೆ ಆಯಿತು, ಅನೇಕ ಮಾರಣ ಹೋಮ ಆಯಿತು, ಹತ್ಯಾಕಾಂಡಗಳಾಯಿತು, ಯುದ್ಧ ಆಯಿತು. ಇವತ್ತಿಗೂ ಕೂಡ ನಾವು ಈ ತೊಂದರೆಯಿಂದ ಹೊರಗೆ ಬಂದೇ ಇಲ್ಲ. ಅಷ್ಟು ಕಷ್ಟವನ್ನು ಪಡ್ತಿದ್ದೀವಿ ಭಾರತೀಯರು. ಪಾಕಿಸ್ತಾನಿಯರು ಕೂಡ ಹೀಗೆ ಕಷ್ಟಪಡ್ತಿದ್ದಾರೆ. ಆದರೆ ವಿಶೇಷವಾಗಿ ನಮ್ಮ ಭಾರತೀಯರಿಗೆ ಹೆಚ್ಚಿನ ತೊಂದರೆ ಆಗಿದೆ. ಇನ್ನು 1939 ಏಪ್ರಿಲ್ 20 ಆ ಸಮಯದಲ್ಲಿ ಮೀನರಾಶಿ ಮತ್ತು ಮೇಷರಾಶಿಯಲ್ಲಿ ಕ್ರಮವಾಗಿ ಚತುರ್ಗ್ರಹ ಮತ್ತು ತ್ರಿಗ್ರಹ ಯುತಿ ಉಂಟಾಯಿತು. ಮುಂದೆ 3-4 ತಿಂಗಳಲ್ಲೇ ಕೂಡ ಎರಡನೇ ವಿಶ್ವಯುದ್ಧ ಜರುಗತ್ತೆ. ಅದರ ಪರಿಣಾಮ ಕೂಡ ಅತ್ಯಂತ ಘೋರವಾಗಿ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಗಮನಿಸೋದಾದರೆ 2019 ಡಿಸೆಂಬರ್ 25 ಆಗ ಕೂಡ ಪಂಚಗ್ರಹ ಯೋಗ ಆಗಿತ್ತು. ಆಗ ಕೋವಿಡ್ ಅನ್ನೋ ವೈರಸ್ಸು ನಮಗೆ ಬಂತು. ಇನ್ನು ಫೆಬ್ರವರಿ 12, 2021 ಅದರಲ್ಲಿ ಕೂಡ ಷಡ್ಗ್ರಹ ಯೋಗ ಉಂಟಾಗಿ ಏನೇನು ಅನಾಹುತ ಕೆಟ್ಟ ಪರಿಣಾಮ ಆಯಿತು ಅನ್ನೋದನ್ನು ನಾವು ಕಣ್ಣಾರೆ ನೋಡಿದ್ದೀವಿ, ಅನುಭವಿಸಿದ್ದೀವಿ. ಹೀಗೆ ಗ್ರಹಯುತಿ ಯೋಗಗಳಿಂದ ಆದ ಆಪತ್ತುಗಳು ಅನೇಕ ಇದೆ. ಆದರೆ ನಮಗೆ ಇಷ್ಟು ಉದಾಹರಣೆಗಳು ಸಿಗತ್ತೆ. ಪ್ರಕೃತ ಈಗ ನಮಗೆ ಈ ಅಮಾವಾಸ್ಯೆ ದಿನ ಷಡ್ಗ್ರಹ ಯೋಗ ಉಂಟಾಗ್ತಿದೆ. ಆದರೆ ಮೀನರಾಶಿಯಲ್ಲಿ ಉಂಟಾಗ್ತಿರೋದ್ರಿಂದ ಮೀನರಾಶಿ ಜೀವರಾಶಿ, ನಿಶ್ಶಬ್ದ ರಾಶಿ, ಬಿಳಿಯ ಬಣ್ಣ, ಪಾರಮಾರ್ಥಿಕ ರಾಶಿ, ಶನಿ ಮತ್ತು ಗುರು ಆಧ್ಯಾತ್ಮಿಕ ಗ್ರಹಗಳು. ಈ ರೀತಿಯಾಗಿ ನಾವು ಮೀನರಾಶಿ ಮತ್ತು ಮೀನರಾಶಿಯ ಅಧಿಪತಿಗಳು ಅದಕ್ಕೆ ಬರ್ತಕ್ಕಂಥ ಗ್ರಹಗಳನ್ನು ನೋಡಿದಾಗ ನಮಗೆ ಅರ್ಥ ಆಗಬೇಕಾಗಿರೋದೇನು ಅಂದರೆ, ನಾವು ಹೆಚ್ಚಾಗಿ ದೈವಿಕ ಕಾರ್ಯಗಳನ್ನು ಮಾಡಬೇಕು. ಪಾರಮಾರ್ಥಿಕ ರಾಶಿಯಾಗಿರೋದ್ರಿಂದ ಮೀನರಾಶಿ ಬಿಳಿ ಬಣ್ಣ, ಸಾತ್ವಿಕತೆ ಮತ್ತು ಗುರು ಕೂಡ ಆಧ್ಯಾತ್ಮಿಕ ಗ್ರಹ ಆಗಿರೋದ್ರಿಂದ ಅಲ್ಲಿ ಬರ್ತಕ್ಕಂಥ ಶನಿ, ಅಲ್ಲಿ 2.5 ವರ್ಷ ಇರ್ತಕ್ಕಂಥ ಶನಿ ಕೂಡ ಆಧ್ಯಾತ್ಮಿಕ ಗ್ರಹ ಆಗಿರೋದ್ರಿಂದ ನಾವು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಹೆಚ್ಚೆಚ್ಚು ತೊಡಗಬೇಕು ಅಂತ ಇಲ್ಲಿ ನಮಗೆ ತೋರಿಸತ್ತೆ. ನಾವು ಎಷ್ಟು ನಿಷ್ಠಾವಂತರಾಗಿ ಪ್ರಾಮಾಣಿಕವಾಗಿ ದೇವರ ಸೇವೆಯಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಳ್ತೀವಿ ಅಷ್ಟು ನಮಗೆ ಯಾವ ಗ್ರಹಗಳಿಂದ ತೊಂದರೆ ಆಗೋದಿಲ್ಲ. ಇಲ್ಲಿ ಯಾರೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜನ್ಮಶನಿ, ಅಂತ್ಯಶನಿ, ಆದಿಶನಿ ಅಂತ ಹೇಳಿ ಜನ್ಮಲಗ್ನದಲ್ಲಿ ಏನು ನಮ್ಮ ಜನ್ಮ ಕರ್ಮಗಳಿದೆ ಅದನ್ನು ನಾವು ನಿವಾರಣೆ ಮಾಡಿಕೊಂಡು ಭಗವದ್ಧ್ಯಾನದಲ್ಲಿ ನಿರತರಾಗಿ ಒಂದು ನಿಷ್ಠೆಯಿಂದ ಜೀವನ ನಡೆಸ್ತಿದ್ದೀವಿ ಪ್ರಾಮಾಣಿಕವಾಗಿ ಅಂದರೆ ಖಂಡಿತ ಯಾವುದೇ ಗ್ರಹಗಳು ನಮಗೆ ಕೆಟ್ಟದ್ದನ್ನು ಸರ್ವಥಾ ಮಾಡೋದಿಲ್ಲ. ಬದಲಾಗಿ ಗ್ರಹಗಳು ನಮಗೆ ಉತ್ತಮ ಫಲಗಳನ್ನೇ ಕೊಡುತ್ತೆ. ಈ ಉತ್ತಮ ಫಲಗಳಿಗೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ದಾನ ಮತ್ತು ಸ್ತೋತ್ರ ಪಾರಾಯಣ. ಇದರಿಂದ ಗ್ರಹಗಳು, ದೇವತೆಗಳು, ದೇವರು ಎಲ್ಲರೂ ಕೂಡ ತೃಪ್ತರಾಗ್ತಾರೆ. ನೈಸರ್ಗಿಕ ಜನ್ಮಕುಂಡಲಿ ಮೇಷರಾಶಿ ಮೊದಲನೇ ರಾಶಿ ಆದರೆ ನಮಗೆ ಮೀನರಾಶಿ 12ನೇ ರಾಶಿ ಆಗುತ್ತೆ. 12ನೇ ರಾಶಿ ಅಂದರೆ ವ್ಯಯಭಾವ. ಈ ವ್ಯಯಭಾವ ನಮಗೆ ಏನನ್ನು ಸೂಚನೆ ಮಾಡುತ್ತೆ ಅಂದರೆ ದಾನವನ್ನು ಮಾಡಬೇಕು ಅಂತ ಸೂಚನೆ ಮಾಡುತ್ತೆ. ವಿಶೇಷವಾಗಿ ಏನು ದಾನವನ್ನು ಮಾಡಬೇಕು? ಗ್ರಹಗಳಿಗೆ ಸಂಬಂಧಪಟ್ಟಂಥ ಧಾನ್ಯಗಳನ್ನು ದಾನ ಮಾಡಬೇಕು ನಾವು. ಅದಕ್ಕೆ ಸಂಬಂಧಪಟ್ಟ ದೇವತೆಗಳ ಆರಾಧನೆಯನ್ನು ಮಾಡಬೇಕು. ವಿಷ್ಣು ಸಹಸ್ರನಾಮವನ್ನು ಪಠಣೆ ಮಾಡಬೇಕು. ಶನೇಶ್ವರ ಕೃತ ನರಸಿಂಹದೇವರ ಸ್ತೋತ್ರವನ್ನು ಹೇಳಬೇಕು. ದುರ್ಗಾದೇವಿ ಸ್ತೋತ್ರವನ್ನು ನಾವು ಪಾರಾಯಣ ಮಾಡಬೇಕು. ರುದ್ರಾಭಿಷೇಕ, ರುದ್ರಪಾರಾಯಣವನ್ನು, ಮೃತ್ಯುಂಜಯ ಜಪವನ್ನು ಮಾಡಬೇಕು. ಇದರಿಂದ ನಮಗೆ ಬರ್ತಕ್ಕಂಥ ಎಲ್ಲ ಅರಿಷ್ಟಗಳು ನಿವಾರಣೆ ಆಗುತ್ತೆ. ಮೊದಲು ನಮ್ಮ ಜನ್ಮಕುಂಡಲಿಯಲ್ಲಿ ಲಗ್ನದಿಂದ ಎಷ್ಟನೇ ಮನೆಯಲ್ಲಿ ಗ್ರಹಗಳು ಯುತಿಯಾಗಿದೆ ಅನ್ನೋದನ್ನು ನೋಡ್ಕೊಳ್ಬೇಕು. ಚಂದ್ರ ಬದಲಾವಣೆ ಆಗ್ತಾನೆ. ಏಪ್ರಿಲ್ 14ಕ್ಕೆ ಮೇಷಕ್ಕೆ ಸೂರ್ಯ ಬರ್ತಾನೆ. ಆಗ ನಮಗೆ ಚತುರ್ಗ್ರಹ ಯೋಗಗಳು ಮಾತ್ರ ಉಳಿಯುತ್ತೆ. ವಿಶೇಷವಾಗಿ ಉತ್ತಮ ವಸ್ತ್ರಗಳನ್ನು ದಾನ ಮಾಡಿ, ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಕುಲದೇವರ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು. ಪ್ರತಿನಿತ್ಯ ನಾವು ಕುಲದೇವರ ಸ್ಮರಣೆ ಮಾಡೋದ್ರಿಂದ ನಮಗೆ ಬರ್ತಕ್ಕಂಥ ಅನೇಕ ಆಪತ್ತುಗಳು ನಿವಾರಣೆ ಆಗುತ್ತೆ. ಆದಷ್ಟು ಪ್ರತಿನಿತ್ಯವೂ ನವಗ್ರಹ ಜಪವನ್ನು ಮಾಡಿ, ನವಗ್ರಹ ಮಂಡಲವನ್ನು ಹಾಕ್ಕೊಳ್ಳಿ. ಆ ನವಗ್ರಹ ಮಂಡಲದಲ್ಲಿ ಅದಕ್ಕೆ ಸಂಬಂಧಪಟ್ಟ ಧಾನ್ಯಗಳನ್ನು ಇಟ್ಟು 108 ಅಷ್ಟೋತ್ತರವನ್ನು ಹೇಳಿಕೊಂಡು ಅದನ್ನು ದಾನವನ್ನಾಗಿ ಮಾಡಿ. ಇದರಿಂದ ಬರ್ತಕ್ಕಂಥ ಅನೇಕ ತೊಂದರೆಗಳು ನಿವಾರಣೆ ಆಗುತ್ತೆ. ನಮಗೆ ಯಾವುದೇ ರೀತಿಯಾದಂತಹ ಅಶುಭ ಫಲಗಳು ಬರೋದಿಲ್ಲ. ಬರೀ ನಮಗೆ, ನಮ್ಮ ಕುಟುಂಬಕ್ಕೆ ಮಾತ್ರವೇ ಅಲ್ಲದೆ ನಮ್ಮ ದೇಶಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ದೇವರನ್ನು, ಗ್ರಹಗಳನ್ನು, ದೇವತೆಗಳನ್ನು, ಗುರುಗಳನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಈ ವಿಶ್ವವಸುನಾಮ ಸಂವತ್ಸರವನ್ನು ಆದರದಿಂದ ಬರಮಾಡಿಕೊಳ್ಳೋಣ. ಎಲ್ಲರ ಮನೆಯಲ್ಲೂ ಶುಭ ಕಾರ್ಯಗಳು ನಡೆಯಲಿ, ಎಲ್ಲರಿಗೂ ಎಲ್ಲ ರೀತಿಯ ಆಸೆಗಳು ಈಡೇರಿ ಶುಭ ಕಾರ್ಯಗಳು ಆಗಿ ಎಲ್ಲರೂ ಕೂಡ ಸಂತೋಷದಿಂದ ಒಟ್ಟಿಗೆ ಜೀವನವನ್ನು ಮಾಡ್ತಕ್ಕಂಥ ಯೋಗ ಲಭಿಸಲಿ. ಹೇಗೆ ಇದು ಷಡ್ಗ್ರಹ ಯೋಗದಿಂದ ಈ ಪ್ರಾರಂಭ ಆಗ್ತಾ ಇದೆ ವಿಶ್ವಾವಸುನಾಮ ಸಂವತ್ಸರ, ಅದೇ ರೀತಿ ನಾವು ಕೂಡ ಎಲ್ಲರೂ ಒಟ್ಟಿಗೆ ಇರ್ತಕ್ಕಂಥ ಒಂದು ಯೋಗ ನಮಗೆ ದೇವರು ಕರುಣಿಸ್ಲಿ ಅಂತ ಹೇಳಿ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.